ನೋಡಿ, ಇದು ಕಬ್ಬಾಳಮ್ಮ ಟೆಂಪಲ್ಲು. ಅಲ್ಲಿ ನಮ್ಮ ಅಕ್ಕವ್ರ ಮನೆಯವ್ರ ಹರಕೆ ಇತ್ತು, ಅದಕ್ಕೋಸ್ಕರ ಪೂಜೆಗೆ ಹೋಗಿದ್ವಿ. ತುಂಬ ಚೆನ್ನಾಗೆಲ್ಲ ಪೂಜೆ ಆಯಿತು. ಹರಕೆ ಇದ್ದಿದ್ದರಿಂದ ಮೇಕೆಲ್ಲ ಹೊಡೆದು ಊಟ ಎಲ್ಲ ಹಾಕ್ಸಿದ್ರು. ಮಾರ್ನಿಂಗ್ ಐದು ಗಂಟೆಗೆ ಹೋಗಬೇಕಿತ್ತು. ಸೊ ಇನ್ನೊಂದು ದಿನವೇ ಮಂಗಳವಾರನೇ ಬಿಟ್ವಿ. ನೋಡಿ, ಎಲ್ಲ ಟಿ ಟಿಲೇ ಹೋದ್ವಿ. ಒಂದೆರಡು ಕಾರ್ ಬಂದಿತ್ತು, ನಾವೆಲ್ಲ ಟಿ ಟಿಲೇ ಹೋದ್ವಿ. ನೋಡಿ, ನಾಯಿಂದ, ಮೇಕೆಯಿಂದ, ಮನುಷ್ಯರಿಂದ ಎಲ್ಲರೂ ಕೂಡ ಟಿ ಟಿಲೇ ಹೋದ್ವಿ. ಹೋಗ್ತಾ ಇದ್ದೀವಿ ನೈಟು. ಇಲ್ಲಿ ಬಿಟ್ಟಾಗಲೇ ಹತ್ತು ಗಂಟೆ ಆಗಿತ್ತು. ನಾವು ಹೋಗಿ ಸೇರೋ ಅಷ್ಟೊತ್ತಿಗೆ ಒಂದು ಹನ್ನೆರಡು, ಹನ್ನೆರಡುವರೆ ಆಗಿತ್ತು. ಮಾರ್ನಿಂಗ್ ಮೊದಲನೇ ಪೂಜೆನೇ ಐದು ಗಂಟೆಗೆ ಇದ್ದಿದ್ದರಿಂದ ನಾವು ನೈಟೇ ಹೋದ್ವಿ. ನೋಡಿ, ನಮ್ಮಮ್ಮ, ನಾನು, ನಮ್ಮ ಅಕ್ಕ, ಅವ್ರದ್ದು ಬುಜ್ಜಿ ಇರಲ್ಲ ಒಬ್ಬಳೇ, ಅದಕ್ಕೆ ಅದನ್ನು ಕರ್ಕೊಂಡಿದ್ದಾರೆ ಜೊತೆಗೆ.
ಎಸ್ಕೋ.
ನಮ್ಮ ಅಕ್ಕನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ.
ಬುಜ್ಜಿ.
ಹನ್ನೆರಡು ಹನ್ನೆರಡುವರೆ ಆಗಿತ್ತು. ರೂಮ್ಗೆಲ್ಲ ಬಂದ್ವಿ. ನೋಡಿ, ಟೆಂಪಲ್ ಎದುರುಗಡೆನೇ ರೂಮ್ಗಳು ಸಿಕ್ತು. ಬಟ್ ಛತ್ರ ಮಾತ್ರ ಊಟಕ್ಕೆ ಅದು ಒಂದು ಅರ್ಧ ಕಿಲೋಮೀಟ್ರ್ ದೂರ ಇತ್ತು. ರೂಮ್ಸ್ ಮಾತ್ರ ದೇವಸ್ಥಾನ ಎದುರುಗಡೆನೇ ಸಿಕ್ತು. ಎಲ್ಲ ಬಂದ್ವಿ. ಬಂದು ನೋಡಿ, ಮಾರ್ನಿಂಗ್ ಐದು ಗಂಟೆಗೆ ಪೂಜೆ ಇದ್ದಿಂದ ಎಲ್ಲ ಎದ್ದು ಎದ್ವಿ. ನಾಲ್ಕು ಗಂಟೆ ನಾಲ್ಕೂವರೆಗೆಲ್ಲ ಎದ್ದು ನಾನು ನಮ್ಮ ಅಕ್ಕನ ಮಗ ಎಲ್ಲ ಸ್ನಾನಕ್ಕೆ ಹೋಗೋಕ್ಕೆ ಕಾಯ್ಕೊಂಡು ಕೂತಿದ್ವಿ. ನಮ್ಮ ಅಕ್ಕನ ಮಗ ಸ್ನಾನ ಮಾಡ್ತಿದ್ದ, ನಮ್ಮ ದೊಡ್ಡಕ್ಕನ ಮಗ. ನನ್ನ ಮಗಳಿನ್ನ ಮಲಗೇ ಇದ್ಲು, ರೇಗಿಸ್ತಿದ್ದೆ ಎಬ್ರಿಸಕ್ಕೆ ಅವಳನ್ನ. ಎಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀವಿ. ಸ್ನಾನ ಮಾಡಿ ರೆಡಿ ಆದೆ ಪೂಜೆಗೆ ಹೋಗೋದಕ್ಕೆ. ರೆಡಿ ಆಗಿ ಹೊರಟ್ವಿ. ನೋಡಿ, ಮತ್ತೆ ಐದೂವರೆ ಆಯಿತು. ಎಲ್ಲ ಹೋಗ್ತಾಯಿದ್ದೀವಿ ಪೂಜೆಗೆ. ಆಂಟಿನೂ ರೆಡಿ ಆದರು, ಈ ಆಂಟಿನೂ ರೆಡಿ ಆದರು.
ಮೇಕಪ್ ಮಾಡ್ಕೊಂಡು ರೆಡಿ ಆದ್ರು.
ಎಲ್ಲ ರೆಡಿಯಾಗಿ ಹೋದ್ವಿ. ಎದುರುಗಡೆನೇ ಇದ್ದಿದ್ದರಿಂದ ದೇವಸ್ಥಾನ ಹೊರಟ್ವಿ. ನಾವು ಹೋಗೋಷ್ಟೊತ್ತಿಗೆ ಇನ್ನೊಂದು ಎರಡು ಮೂರು ಫ್ಯಾಮಿಲಿನೂ ಇತ್ತು ಪೂಜೆಗೆ. ಹೊರಗೆ ಹೋಗಿ ನಿಂತ್ವಿ. ಹೋಗ್ತಾಯಿದ್ದೀವಿ ನೋಡಿ. ತುಂಬ ಶಕ್ತಿ ದೇವರಂತೆ ಅದು. ಎಲ್ಲರೂ ಕೂಡ ಈ ಭಾಗದಲ್ಲಿ ತುಂಬ ಶಕ್ತಿ ದೇವರು ಅಂತ ಹೋಗಿ ಬರ್ತಾರೆ. ಸೊ ನಮ್ಮ ಭಾವಂಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಆಗ ಹರಸ್ಕೊಂಡಿದ್ರು. ಸೊ ಆ ಹರಕೆ ತೀರ್ಸೋಕ್ಕೋಸ್ಕರ ಹೋದ್ವಿ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು ನಮಗೆ. ಮುಂದೆನೇ ಗೊತ್ತು. ನೋಡಿ, ಹೂವಿನ ಅಲಂಕಾರ ಮಾಡ್ತಾಯಿದ್ದಾರೆ. ಮೊದಲು ಯಾರೋ ತಂದಿದ್ದೆಲ್ಲ ತೊಗೊಂಡು ಅಲಂಕಾರ ಮಾಡೋದಕ್ಕೆ ಹೋದರು. ಒಂದು ಹತ್ತು ನಿಮಿಷ ನಾವು ಹೊರಗೆ ವೆಯ್ಟ್ ಮಾಡಿದ್ವಿ ಎಲ್ಲರೂ ಕೂಡ. ನೋಡಿ, ಹೊರಗೆ ಕೂತಿದ್ವಿ. ಎಲ್ಲ ಹೂವು ಕೊಟ್ಟು ಇದು ಉಳಿದಿರೋದು ಬೇರೆ ಅಲ್ಲಿ ಹೊರಗೆ ಹಾಕೋಕ್ಕೋಸ್ಕರ ಇಟ್ಕೊಂಡು ಕೂತಿದ್ವಿ ಎಲ್ಲ.
ವಿಡಿಯೋಸ್ ಮಾಡಬಾರ್ದು ಅಂತ ಹೇಳಿದರು, ಬಟ್ ಎಲ್ಲ ಹಿಡ್ಕೊತಿದ್ರು. ಸೊ ಅದಕ್ಕೆ ನಾನು ಹಿಡ್ಕೊಂಡೆ. ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ರು ದೇವರನ್ನ ತುಂಬ ಹತ್ತಿರದಿಂದ ನೋಡಿದೆ. ಒಂದು ಅರ್ಧ ಗಂಟೆ ಅಲ್ಲೇ ಕೂತಿದ್ವಿ ಪೂಜೆ ಮಾಡಿಸಿರೋದ್ರಿಂದ ತುಂಬ ಖುಷಿ ಆಯಿತು, ಮನ್ಸಿಗೆ ಸಮಾಧಾನ ಅನ್ನೋದಾಯಿತು. ನೋಡಿ ಕಬ್ಬಾಳಮ್ಮ ಟೆಂಪಲ್ಲು ತುಂಬ ಶಕ್ತಿ ದೇವತೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹರ್ಸ್ಕೊಂಬಂದ್ವಿ ಹೊರಗೆ ಬಂದು. ಅಲ್ಲಿಂದೆಲ್ಲ ನಾವು ನೆಕ್ಸ್ಟು ಹೋಗಿ ಅಲ್ಲಿನ ತೀರ್ಥ ತೊಗೊಂಡೋಗಿ ಆಮೇಲೆ ತಂಬಿಟ್ಟು ಮಾಡಿ ಆಮೇಲೆ ನೆಕ್ಸ್ಟು ದೀಪ ಅಂಟಿಸಿ ನೆಕ್ಸ್ಟು ಆ ತೀರ್ಥನ ಮೇಕೆಗೆಲ್ಲ ಹಾಕಿ ಆಮೇಲೆ ಮರಿ ಕಡಿಬೇಕಿತ್ತು. ಸೊ ಇನ್ನು ಪ್ರೊಸೆಸಿಂಗ್ ಇರೋದ್ರಿಂದ ಎಲ್ಲ ರೆಡಿಯಾಗಿ ಹೋದ್ವಿ. ಇದು ಹೊರಗೆ ಮೆರೆ ದೇವರು ಅಂತಾರಲ್ಲ, ಅಲ್ಲಿ ಕೂರಿಸಿದ್ರು. ಅಲ್ಲಿ ಕೂಡ ಕೈ ಮುಕ್ಕೊಂಡು ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿದೆಲ್ಲ ಇತ್ತು. ಎಲ್ಲ ಚೆನ್ನಾಗಿ ದರ್ಶನ ಆಯಿತು ಮಾರ್ನಿಂಗೆ. ಅಲ್ಲಿಂದ ಬಂದು ಛತ್ರದ ಹತ್ರ ಹೋದ್ವಿ. ನೋಡಿ ತಂಬಿಟ್ಟು, ಆ ತೀರ್ಥದಿಂದ ತಂಬಿಟ್ಟು ಮಾಡಬೇಕು ಅಂದಿರೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದು. ತಂಬಿಟ್ಟನ್ನೆಲ್ಲ ಕಲಿಸ್ತಾ ಇದ್ದೀನಿ ನಾನು. ನನಗಷ್ಟು ತಂಬಿಟ್ಟು ಮಾಡೋ ಅಭ್ಯಾಸ ಇಲ್ಲ, ನಮ್ಮ ಅಕ್ಕ ಹೇಗೆ ಹೇಳಿದ್ಲೋ ಹಾಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದೆ. ತಂಬಿಟ್ಟು ಮಾಡಿ ಅದನ್ನು ಪೂಜೆ ಮಾಡಬೇಕಿತ್ತು. ದೀಪ ಅಂಟಿಸಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಒಂಥರ ಇದೆಲ್ಲ ಜಾತ್ರೆ, ಊರಿನ ಹಬ್ಬ, ಇವೆಲ್ಲ ಎಲ್ಲೋ ಈ ಕಾಲದಲ್ಲಿ ನಾವು ಬ್ಯುಸಿ ಲೈಫಲ್ಲೆಲ್ಲ ಮರ್ತೋಗ್ತಿದ್ದೀವಿ. ಸೊ ಈ ಥರ ಟೈಮ್ ಸಿಕ್ಕಿದಾಗ ಈ ಥರ ಎಲ್ಲ ಹೋಗಿ ಬಂದಾಗ ಸಂಬಂಧಿಕರೆಲ್ಲ ಹತ್ತಿರ ಆಗ್ತೀವಿ, ಆ ಸಂಸ್ಕೃತಿನ ಮರೆಯೋದಿಲ್ಲ, ಒಂಥರ ಖುಷಿ, ಪಾಸಿಟಿವ್ನೆಸ್ ಅನ್ನೋದು ನಮಗನ್ಸುತ್ತೆ. ಸೊ ಸಾಧ್ಯ ಆದಷ್ಟು ಮಧ್ಯ ಮಧ್ಯೆ ಈ ಥರ ಎಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತಾಯಿದ್ರೆ ಮನೆಗೂ ಒಳ್ಳೆಯದು, ನಮಗೂ ಕೂಡ ಏನೋ ಒಂದು ನಂಬಿಕೆ, ಖುಷಿನೂ ಆಗುತ್ತೆ. ಜೊತೇಲಿ ಆ ಬ್ಯುಸಿ ಲೈಫ್ ಜಂಜಾಟದಿಂದ ಹೊರಗೆ ಬಂದು ಫ್ರೀಯಾಗಿರ್ಬೋದು ಅಂತ ಹೇಳ್ತೀನಿ. ಸಾಧ್ಯ ಆದಷ್ಟು ಈ ಥರದ್ರಲ್ಲಿ ಪಾಲ್ಗೊಳ್ಳಿ ಅಂತಲೇ ಹೇಳ್ತೀನಿ. ಬ್ಯುಸಿ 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 ಅಂತ ಒಂದಿನ ಬ್ಯುಸಿಯಾಗಿ ಒಂದಿನ ಬ್ಯುಸಿಯಾಗೇ ಹೋಗ್ಬಿಡೋದು ಬೇಡ. ಮೇಲೆ ಅದ್ರ ಮಧ್ಯೆ ಏನು ಮಾಡಿದ್ದೀವಿ ಏನಿಲ್ಲ ಅನ್ನೋದು ಉಳಿಯುತ್ತೆ ನೆನಪುಗಳು. ಸೊ ಅದರಿಂದ ಆದಷ್ಟು ಇಂಥ ಟೈಮ್ಗಳನ್ನ ಮಿಸ್ ಮಾಡ್ಕೊಬೇಡಿ. ನಮಗೂ ಒಂದು ವೀಕಿಂದನೂ ಫಂಕ್ಷನ್ಗಳು ಇರೋದ್ರಿಂದ ಹೋಗಿ ಬಂದು ಬೇಜಾರು ಆಗ್ತಾನೇ ಇದೆ, ಬಟ್ ಏನೂ ಮಾಡಲಿಕ್ಕಾಗೋದಿಲ್ಲ. ಅಕ್ಕ ತಂಗಿ ಸ್ವಂತದವ್ರು ಅಂದಾಗ ಹೋಗಲೇಬೇಕು, ಬರಲೇಬೇಕು. ಸೊ ಕಷ್ಟ ಆದರೂ ರೆಸ್ಟ್ ಮಾಡಿ ಮಾಡಿ ಹೋಗ್ತಿದ್ದೀವಿ. ನೋಡಿ ತಂಬಿಟ್ಟೆಲ್ಲ ರೆಡಿ ಮಾಡಿಕೊಂಡು ಮೇಕೆಗಳನ್ನ ತಂದರು. ಅದಕ್ಕೆ ಎಲ್ಲ ಪೂಜೆ ಮಾಡಿ ಅಲ್ಲಿನ ತೀರ್ಥ ಹಾಕಿ ಅದು ಒದ್ರದ ಮೇಲೆ ಅಲ್ಲಿ ಕಟ್ ಮಾಡೋದು ಅಂತಂದರು. ಅದು ಒಂದು ನಮಗೆ ಏನು ಅಲ್ಲಿ ನಮಗೆ ಜೋಕ್ಸ್ ಅನಿಸುತ್ತೆ. ಒಂದು ಮೇಕೆ ಆರಾಮಾಗಿ ಒದ್ರುತ್ತು, ಒಂದು ಮೇಕೆ ಮಾತ್ರ ಒದ್ರೋದಿಲ್ಲ. ನಮಗೆ ಹಳೆಯ ಒಂದು ಫಿಲಮ್ ಬಂದಿದೆಯಲ್ಲ ಈಗ, ಟಗರು ಪಲ್ಯ ಅಂತ, ಅದು ನೆನಪಾಗೋಯ್ತು. ಒಂದು ಹಾಫ್ ಆನ್ ಅವರು ಇನ್ನೊಂದು ಮೇಕೆ ಒದ್ರಲೇ ಇಲ್ಲ. ಸೊ ಮತ್ತೆ ಪೂಜೆ ಮಾಡಿ ಮತ್ತೆ ಕುಂಕುಮ ಇಟ್ಟೆಲ್ಲ ಮಾಡಿದ್ರು. ಹೂವನೂ ಇಡಿಸ್ಕೊತಿಲ್ಲ, ಅದು ಕುಂಕುಮನೂ ಇಡಿಸ್ಕೊತಿಲ್ಲ. ತುಂಬ ಹಠ ಮಾಡ್ತಿತ್ತು. ನೈಟ್ ನಾವು ಟಿ ಟಿಲಿ ಹೋಗ್ಬೇಕಾದ್ರೆ ಕೂತೇ ಇಲ್ಲ, ನಿಂತೇ ಇತ್ತು. ಅಷ್ಟು ಹಠ ಮಾಡಿ ಒಂದು half an hour one hour ಆದಮೇಲೆ ಇನ್ನೊಂದು ಒದ್ರುತ್ತು. ಎಲ್ಲ ಹೋದ್ವಿ, ಎಲ್ಲ ಆದಮೇಲೆ ಅದನ್ನು ಕಟ್ ಮಾಡ್ಲಿಕ್ಕೆ ಕರ್ಕೊಂಡೋದರು. ನೋಡಿ ಪೂಜೆ ಎಲ್ಲ ಮಾಡ್ತಿದ್ದಾರೆ ನಮ್ಮ ಅಕ್ಕ ಮನೆಯವರು. ಎಲ್ಲ ಒಂಥರ ಒಂದು ಪದ್ಧತಿ ಹಳ್ಳಿಗಳಲ್ಲಿ. ನೋಡಿ ಪೂಜೆ ಮಾಡ್ತಿದ್ದಾಳೆ. ಅಲ್ಲೆಲ್ಲ ನಿಂತಿದ್ವಿ. ನನ್ನ ಮಗಳಿಗೆ ಮಾತ್ರ ಖುಷಿ, ಟಗರು ಪಲ್ಯ ಥರನೇ ಆಗ್ತಿದೆ, ಒದ್ರಬಾರ್ದು ಒದ್ರಬಾರ್ದು ಅಂತಲೇ ಇಲ್ಲ. ಒನ್ ಅವರ್ ಅದರಿಂದ ನಮಗೆ ಲೇಟ್ ಆಯಿತು.
ಅದಕ್ಕೇನು ಅನಿಸುತ್ತೋ ಏನೋ. ನಾವು ಪದ್ಧತಿಗಳು, ನಂಬಿಕೆಗಳು, ಮೂಢನಂಬಿಕೆ ಅಂತ ಮಾಡ್ತೀವಿ. ಅದು ಪಾಪ ಒದ್ರೋದು ಇಲ್ಲ, ನೀರು ಹಾಕಿದ್ರು ಒದ್ರಲಿಲ್ಲ. ಅದಕ್ಕೇನು ಫೀಲೋ ಏನೋ ಗೊತ್ತಿಲ್ಲ. ಬಟ್ ಅದನ್ನೆಲ್ಲ ಕಟ್ ಮಾಡಿ ತಿನ್ನೋದು ಅಯ್ಯೋ ಅನಿಸುತ್ತೆ, ಬಟ್ ಏನೂ ಮಾಡಲಿಕ್ಕಾಗೋದಿಲ್ಲ. ಅದು ನಾವುಗಳು ಆಗಿಂದನೂ ಒಂದೊಂದನ್ನ ತಿಂದು ಒಬ್ರನ್ನ ಬದುಕೋ ಇದು. ಅದರಲ್ಲಿ ಬೇರೆ ಇಲ್ಲಿ ನಾವು ತಿನ್ನೋ ಅಭ್ಯಾಸ ಇರೋದ್ರಿಂದ ಅದು ಸ್ಮೆಲ್ ಬರ್ತಾ ಇರೋಂಗೆ ಅದೆಲ್ಲ ಮರ್ತೋಗುತ್ತೆ. ಅದು ನಮ್ಮ ಅಕ್ಕನ ಮಕ್ಕಳು ಕೆಲವ್ರು ತಿನ್ನಲ್ಲ, ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ನಮ್ಮ ಹಸ್ಬೆಂಡು ತಿನ್ನಲ್ಲ. ಸೊ ನಾವು ನಾರ್ಮಲಾಗಿ ತಿನ್ನೋದ್ರಿಂದ ಅಯ್ಯೋ ಅನ್ಸಿದ್ರು ಕೂಡ ತಿಂದ್ಬಿಡ್ತೀವಿ. ಅಡುಗೆ ಮಾಡಿದ ತಕ್ಷಣ ಅದು ಗಮ್ ಅಂದಿದ ತಕ್ಷಣ ನೋಡಿ ಒದ್ರುತು. ಕೊನೆಗೂ ಒನ್ ಅವರ್ ಆದಮೇಲೆ, ಒಂದು ಮುಕ್ಕಾಲು ಅವರ್ ಆದಮೇಲೆ ಮತ್ತೊಂದು ಒದ್ರುತು. ಎಲ್ಲ ಕರ್ಕೊಂಡು ಹೋದರು. ಈಗ ಆ ಕಟ್ ಮಾಡಿ ಅಡುಗೆ ಮಾಡೋದಕ್ಕೆ ನಾವು ನೆಕ್ಸ್ಟ್ ಬಂದು ರೂಮಲ್ಲೆಲ್ಲ ರೆಡಿ ಆದ್ವಿ. ಯಾಕಂದರೆ ಮಾರ್ನಿಂಗ್ ಮಾರ್ನಿಂಗೆ ಸ್ಯಾರಿ ಎಲ್ಲ ಉಟ್ಕೊಂಡು ಆ ಸೆಕೆಲಿ ಆಗೋದಿಲ್ಲ. ಸೊ ಡ್ರೆಸ್ಸಲ್ಲಿ ಹೋಗಿದ್ವಿ. ಆಮೇಲೆ ಬಂದು ಸ್ಯಾರಿ ಉಟ್ಟು ಎಲ್ಲ ರೆಡಿ ಆದ್ವಿ ನಾನು ನನ್ನ ಮಗಳು. ನೋಡಿ, ಇದು ರೂಮಿಂದ ದೇವಸ್ಥಾನ, ಟೆಂಪಲ್ ಮಾರ್ನಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ತುಂಬ ಬಿಸಿಲಿದೆ, ತುಂಬ ಅಲ್ಲೂ ಹಿಂಸೆ ಆಯಿತು ನಮಗೆ.
ಇಲ್ಲೇ ಗಾಳಿ ಬರ್ತಾ ಇರೋದು. ಆ ಕ ಆ ರೂಮಲ್ಲಿ ಗಾಳಿನೇ ಇಲ್ಲ, ಫ್ಯಾನ್ ಗಾಳಿ.
ಎಲ್ಲ ಕಡೆ ಬಿಸಿಲೇ, ಇಲ್ಲಿ ಅಲ್ಲಿ ಅಂತಲ್ಲ, ಎಲ್ಲ ಕಡೆ ಬಿಸಿಲು.
ಹಿಂಗಾರು ಸ್ವಲ್ಪ ಗಾಳಿ ಬೀಸ್ತೀರಿ.
ನೋಡಿ, ನಾವು ನಮ್ಮ ಅಕ್ಕ ರಿಲೇಷನು, ವೀಣಾ ಆಂಟಿ ಅವರಮ್ಮ ಎಲ್ಲರೂ ಕೂತಿದ್ವಿ. ಮತ್ತೆ ಹೋಗಿ ಅಲ್ಲಿ ನಿಂಬೆಹಣ್ಣು ದೀಪ ಅಂಟಿಸ್ಬೇಕಿತ್ತು ನಮ್ಮ ಅಕ್ಕ.
ಇಸ್ಕೊಂಡು ಹತ್ತು ವರ್ಷದ ಮೇಲೆ ಆಯಿತು.
ಮತ್ತೆ ರೆಡಿ ಆಗಿ ಎಲ್ಲ ಹೋಗಿ ಅವಳು ಪೂಜೆ ಮಾಡ್ಕೊಂಬಂದು ನಿಂಬೆಹಣ್ಣು ದೀಪ ಎಲ್ಲ ಅಂಟಿಸಿದ್ಲು.
ಹ್ಞೂ ಹತ್ತು ವರ್ಷ ಹನ್ನೆರಡು ವರ್ಷ ಆಯಿತು. ಚುಚ್ತಾರೆ ಮಾಮೂಲಿ ಸೂಜಿಲಿ ತಗೊಂಡು ಚುಚ್ತಾರೆ, ಸೇಮ್ ಅಚ್ಚೆ ಥರನೇ ಮಿಷಿನಲ್ಲಿ ಚುಚ್ತಾರೆ.
ಎಲ್ಲ ಇಡ್ತಾ ಇದ್ದಾಳೆ.
ಅದು
ಎಲ್ಲ ಚೆನ್ನಾಗಿ ಕಟ್ತಾ ಇದ್ದಾರೆ. ಮೊದಲು ಚಿಕ್ಕದಾಗಿತ್ತು, ಈಗ ಮುಂದೆ ಎಲ್ಲ ತುಂಬ ಚೆನ್ನಾಗಿ ಕಟ್ತಿದ್ದಾರೆ. ಜನನೂ ಕೂಡ ತುಂಬ ಹಾಕ್ತಿದ್ದಾರೆ. ಏನೋ ಎಲ್ಲ ಹರ್ಸ್ಕೊಂಡ್ರೆ ಆಗುತ್ತೆ ಅಂತಾರೆ ಶಕ್ತಿ ದೇವತೆ. ನೋಡಿ, ನಮಗೂ ಖುಷಿ ಆಯಿತು. ನಾವು ಕೂಡ ಎಲ್ಲ ಹರ್ಸ್ಕೊಂಡು ಬಂದಿದ್ದೀವಿ. ಒಳ್ಳೇದಾಗಲಿ ಸರಿ. ಅದೆಲ್ಲ ಆದಮೇಲೆ ಇಬ್ಬರು ಫೋಟೋಸ್ ಇಟ್ಕೊಂಡ್ವಿ. ಬ್ಯುಸಿಲಿ ಆಗಲಿಲ್ಲ. ಎಲ್ಲೆಲ್ಲಿ ಟೈಮ್ ಸಿಕ್ತೋ ಅಲ್ಲಿ ನಾನು ನಮ್ಮ ಅಕ್ಕ ಎಲ್ಲ ವೀಡಿಯೋಸ್ ಮಾಡಿಕೊಂಡು ಎಲ್ಲ ನಮ್ಮ ಮಮ್ಮಿ ಫ್ಯಾಮಿಲಿ, ನಮ್ಮ ದೊಡ್ಡತ್ತೆ, ಚಿಕ್ಕತ್ತೆ, ಅವ್ರ ಮಕ್ಕಳು, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು ಎಲ್ಲರೂ ಕೂಡ ಬಂದಿದ್ದರು.
ಮರ್ಸಾಯಿ ಪಾಯಿಂಟ್ ನಿನ್ನೆ ನಾ పని చేసేది. కంప్లైంట్ చెప్పండి, ఇంకా ಊಟ ಹಾಕಿಲ್ಲ, ಆಗಿದ್ರು.
ಅದೇ ಖುಷಿ. ಎಲ್ಲರೂ ಯಾವಾಗಲೂ ಸಿಗಲ್ಲ. ಈ ಥರ ಅದು ಇದು ಫಂಕ್ಷನ್ ಅಂದಾಗ ಸಿಗ್ತೀವಿ, ಕೂತ್ಕೊಂಡು ಒಂದಷ್ಟೊತ್ತು ಮಾತಾಡ್ತೀವಲ್ಲ, ಅದೆಲ್ಲ ಒಂಥರ ಖುಷಿ ನೆನಪುಗಳು.
లే నేను రికార్డ్ వేరే చేస్తాను, ఊరికి చేసుకుంటాను.
ನೋಡಿ, ಅಡುಗೆಗೆಲ್ಲ ರೆಡಿ ಮಾಡಿ ಎಲ್ಲ ಊಟ ಬಡ್ಸೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಕೂತಿದ್ವಿ ಊಟಕ್ಕೆ. ಮಧ್ಯಾಹ್ನ ಒಂದು ಒಂದೂವರೆ ಆಗಿತ್ತು, ಎರಡು ಗಂಟೆ ಆಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ರು, ಟೇಸ್ಟಿಯಾಗಿತ್ತು. ಮುದ್ದೆ, ಅನ್ನ, ಸಾರು, ಮಟನ್ನು, ಚಿಕನ್ ಸಾರು, ಕಬಾಬು, ಎಗ್ಗು ಎಲ್ಲ ಮಾಡಿದರು. ಟೇಸ್ಟ್ ಚೆನ್ನಾಗಿತ್ತು. ಎಲ್ಲ ಊಟ ಮಾಡಿ ಎಲ್ಲ ಹಾಗೆ ಕೂತ್ಕೊಂಡು ಮಾತಾಡ್ತಾ ಕುಂತಿದ್ವಿ. ಸೆಕೆ ತಡೆಯೋಕ್ಕಾಗ್ತಿಲ್ಲ ಯಾರಿಗೂ ಒಂಥರ. ನೋಡಿ, ಹಾಗೆ ಹೊರಗೆ ಕೂತಿದ್ವಿ. ಎಲ್ಲ ಚೆನ್ನಾಗಿ ಮುಗೀತು ಫಂಕ್ಷನ್ ಎಲ್ಲನೂ. ಇನ್ನೆಲ್ಲ ಹೊರಡೋ ಟೈಮ್ ಆಯಿತು. ಬಟ್ ಸ್ವಲ್ಪ ತಲೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು, ಮಗ ಎಲ್ಲ ಇದ್ದಾರೆ ನೋಡಿ.
ಫ್ರೆಂಡ್ಸ್, ಹೆಂಗಿದ್ದೀರಾ? ಇದು ದೇಶನಿ ಕಬಾಬ್ ತಿನ್ಬಿಟ್ಟು ಸುಮ್ಮನೆ ಕುತ್ಕೊಂಡವಳೆ
ಆಮೇಲೆ ಆಗಲಿಲ್ಲ ನಮಗೆ.
ಆಯಿತು, ಛತ್ರದಲ್ಲಿ ಊಟ ಎಲ್ಲ, ಬಟ್ ಬಿಸಿಲಿಗೆ ನಮ್ಗೆ ಹೊರಗೆ ಕೂರಕ್ಕೆ ಆಗ್ತಾ ಇಲ್ಲ.
ನೋಡಿ.
ಅದಕ್ಕೆ ಕಾರೊಳಗೆ ಬಂದು ಎ ಸಿ ಹಾಕೊಂಡು ಕೂತಿದ್ದೀವಿ. ಅಷ್ಟು ಬಿಸಿಲು, ಅಷ್ಟು ಸೆಕೆ, ಆಗ್ತಾ ಇಲ್ಲ.
ಹಂಗೆ ನಮ್ಮ ಅಜ್ಜಿ ಕೀ ಬೇರೆ ಕಳ್ದಾಕ್ಬಿಟ್ಟವ್ರೆ ರೂಮ್ ಅದಕ್ಕೆ ನಾವು ಹೋಗಕ್ಕಾಯ್ತಲ್ಲ.
ಹಾಂ, ರೂಮಿಗೆ ಹೋಗೋಣ ರೂಮ್ಗೆ ಹೋಗೋಣ ಅಂದ್ಮೇಲೆ ನಮ್ಮಮ್ಮ ಕೀ ಎಲ್ಲ ರೂಮ್ದು ಲಾಡ್ಜ್ದು ಕೀ ಕಳ್ದಾಕ್ಬಿಟ್ಟವ್ರೆ, ವಿಧಿ ಇಲ್ಲ.
ನಿಂತಕ್ಕ ಕಚ್ಚಿ ಕಚ್ಚಿ ನಮ್ಮ ಅತ್ತ ಚೂಸ್ತಾ ನಮ್ಮ ಅತ್ತ ಚೂಸ್ತಾ.
ನೋಡು,
ಆಮೇಲೆ ಕಬಾಬ್ ತಿನ್ಕೊಂಡು ಒಳಗಡೆ ಕಾರಲ್ಲಿ ಎಷ್ಟ್ ಹಾಕೊಂಡು ಕುತ್ಕೊಂಡಿದೀವಿ.
ಕಾರಲ್ಲಿ ಎ ಸಿ ಹಾಕೊಂಡು
ಈಚ್ ಕಡೆ ಬಿಸಿಲು ತಡಿಯಕ್ ಆಗ್ತಿಲ್ಲ, ಬಿಸಿಲು ತಡಿಯಕ್ ಆಗ್ತಿಲ್ಲ.
ಅಷ್ಟೇ.
ಈಚ್ ಕಡೆ ಕಾಲಿಟ್ರೆ ಕಾಲ್ ಸುತ್ತ ಬಿಡ್ಬೇಕು, ಆ ತರ ಬಿಸಿಲು ಇದೆ. ಹಂಗೆ ನಮ್ಮ ಅಜ್ಜಿ ಕೀ ಬೇರೆ ಕಳ್ಳಾಕಿದ್ದಾರೆ.
ಅದಕ್ಕೆ ಎಲ್ಲಿ ಕುತ್ಕೊಂಡಿದೀವಿ.
ಮುಂದಿನ ಕತೆ ನಮ್ಮ ದೇಶನ ಹೇಳ್ತಾಳೆ.
ಏನಾಗಿದೆ ಅಂದ್ರೆ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಎಲ್ಲ ಮೂಳೆ ತಿನ್ಬಿಟ್ಟು ಇಲ್ಲೇ ಇಕ್ಕಿದ್ದಾನೆ. ಎಷ್ಟು ಕಬಾಬ್ ತಿಂದಿದ್ದಾನೆ ನೋಡಿ ಫ್ರೆಂಡ್ಸ್. ಅದು ಊಟದಲ್ಲೂ ಇಷ್ಟು ಇಷ್ಟು ತಿಂದ.
ಇವೆಲ್ಲ ನಾನೆಲ್ಲ ಫ್ರೆಂಡ್ಸ್, ಇವೆಲ್ಲ ದೇಶಾನಿ ತಿಂದಿರೋದು
ಇಬ್ಬರು ಇಬ್ಬರು ಸೇರ್ಕೊಂಡು ತಿಂದ್ಬಿಟ್ಟು ಇವಾಗ ನಾನು ತಿಂದಿಲ್ಲ ಅಂತಾರೆ ನೋಡಿ. ನಮ್ಮ ಬುಜ್ಜಿಗೂ ಕೂಡ ಸೆಕೆ ತಡಿಯೋಕ್ಕಾಗ್ತಿಲ್ಲ.
ನಮ್ಮ ಬಜ್ಜಿ
ಸೊ ಅವಳು ಬಂದು ಕಾರಲ್ಲಿ ಎ ಸಿ ಹಾಕ್ಕೊಂಡು ನಮ್ಮ ಜೊತೆ ಕೂತಿದ್ದಾಳೆ.
ನೋಡಿ. ಈ ಹುಡುಗಿ ಈ ಹುಡುಗಿ ದೇಶನಿ ಅಂತ ಎಷ್ಟು ಚಿತ್ರ ಹಿಂಸೆ ಕೊಡ್ತಿದ್ದಾಳೆ ಒಂದು ಪ್ರಾಣಿಗೆ.
ಇವರು ನಮ್ಮ ಬಜ್ಜಿ.
ಇವಳ ಇವಳು ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಹೆಂಗ್ ಮಾಡ್ತಿದ್ದಾಳೆ ನಮ್ ನಾಯಿನ.
ಯಪ್ಪ, ಎಷ್ಟು ತೂಕ ಇದ್ದಾಳೆ ಫ್ರೆಂಡ್ಸ್, ಎತ್ತಕ್ಕೆ ಆಯ್ತಲ್ಲ.
ಬಿಡು ಬುಜ್ಜಿನ.
ಬಾ ಬುಜ್ಜಿ ಬುಜ್ಜಿ
ತುಂಬ ಸೆಕೆ ಇದೆ, ಎಲ್ಲೂ ಆಗಲ್ಲ. ಎಲ್ಲ ಊರಲ್ಲೂ ಕೂಡ ಸೆಕೆನೇ, ಎಲ್ಲೂ ಇರೋಕ್ಕಾಗಲ್ಲ. ನಮ್ಮ ನಮ್ಮ ಮನೆಗಳಲ್ಲಿದ್ದರೆ ಸಾಕು ಅನ್ಸಂಗೆ ಆಗ್ತಿದೆ. ಬಟ್ ವಿಧಿ ಇಲ್ಲ. ಫಂಕ್ಷನ್ಗಳೆಲ್ಲ ಇದೇ ಟೈಮಲ್ಲಿ ಮುಹೂರ್ ಮುಹೂರ್ತಗಳು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ಇಟ್ಬಿಟ್ಟಿದ್ದಾರೆ.
ಇಲ್ಲಿ ಬುಜ್ಜಿ ಫ್ರೆಂಡ್,
ಹೋಗಲೇಬೇಕಾದ ಪರಿಸ್ಥಿತಿ ಬಂದು ಬಂದು ನಮಗಂತೂ ಸಾಕಾಗೋಗ್ತಿದೆ ನೋಡಿ. ಬಂದು ಇಲ್ಲಿ ಸ್ವಲ್ಪ ಎ ಸಿ ಕೆಳಗೆ ಕೂತ್ರೆ ಆರಾಮ ಅನ್ನಿಸ್ತಿದೆ ಸ್ವಲ್ಪ ಮೈಗೆ.
ಬುಜ್ಜಿ ಫ್ರೆಂಡ್ಸ್ ಇವಳು.
Hello everyone, it's exactly morning four thirty and we don't know what to do early morning.
ನೋಡಿ, ನಮ್ಮ ಅಕ್ಕನ ಮಗ ರೇಗಿಸ್ತಿದ್ದಾನೆ ಮಾರ್ನಿಂಗ್ ಮಾರ್ನಿಂಗೆ ನನ್ನ ಮಗಳಿಗೆ. ಎಲ್ಲ ಮುಗೀತು. ಆಮೇಲೆ ಇದೆಲ್ಲ ಸ್ಯಾರಿ ಫೋಟೋಸು ಇಟ್ಕೊಂಡಿದ್ದು. ಅಲ್ಲೆಲ್ಲ ತುಂಬ ದೊಡ್ಡ ಸ್ಯಾರಿಗಳು ಉಡೋಕ್ಕಾಗಲ್ಲ ಈ ಸೆಕೆಲಿ ಅಂದ್ಬಿಟ್ಟು ಮೈಸೂರು ಸಿಲ್ಕೆ ಲೈಟ್ ವೆಯ್ಟ್ ಇರುತ್ತೆ ಅಂತ ಉಟ್ಕೊಂಡ್ವಿ. ಫಂಕ್ಷನ್ ಚೆನ್ನಾಗಾಯಿತು. ಒನ್ ಡೇ ಹೋಗಿ ಬಂದ್ವಿ, ಖುಷಿ ಆಯಿತು. ಜೊತೆಗೆ ಟಯರ್ಡ್ ಆಗಿತ್ತು. ಬಂದು ಬಂದು ಒಂದೊಂದು ಡೇ ನಾವು ರೆಸ್ಟ್ ಮಾಡೋದೇ ಆಗ್ತಿದೆ ನೋಡಿ. ಟೆಂಪಲ್ ಮುಂದೆ ಇಟ್ಕೊಂಡಿದ್ದು ಎಲ್ಲ ಚೆನ್ನಾಗಾಯಿತು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡೆಲ್ಲ ಬಂದ್ವಿ. ಈಗ ರೆಸ್ಟ್ ಮಾಡಬೇಕು.